ಹೇ ಗೆಳೆಯರೇ, welcome back to the channel. ಇಂದು ನಾವು ಮಾತನಾಡೋದು Energy ಬಗ್ಗೆ. ಹೌದು, ನಿಮ್ಮ Energy, ನಿಮ್ಮ Vibe, ಅದು ಹೆಂಗಸರ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅಂತ. ನೀವು ಯಾವತ್ತಾದ್ರೂ ಗಮನಿಸಿದ್ರೆ ಕೆಲವು ಪುರುಷರು ಹೆಂಗಸರಿಗೆ ಆಟೋಮ್ಯಾಟಿಕಲಿ ಆಕರ್ಷಕರಾಗಿರ್ತಾರೆ. ಅದು ಲುಕ್ಸ್ ಅಲ್ಲ, ಮನಿ ಅಲ್ಲ, ಅದು ಅವರ Energy. ಹೆಂಗಸರು ನಿಮ್ಮ Energy ನೋಡಿಯೇ Feel ಮಾಡ್ತಾರೆ. ಆದ್ರೆ ಹೇಗೆ? ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಐದು ಕ್ಲಿಯರ್ ಸೈನ್ಸ್ ಹೇಳ್ತೀನಿ, ಯಾವುದರಿಂದ ಹೆಂಗಸರು ನಿಮ್ಮ ಎನರ್ಜಿಯಿಂದ ಇಂಪ್ಯಾಕ್ಟ್ ಆಗ್ತಾರೆ ಅನ್ನೋದು ತಿಳಿದ್ಬಿಡಿ. ಮೊದಲ ಸೈನ್ನಿಂದಲೇ ನೀವು ಶಾಕ್ ಆಗ್ತೀರಾ. ಸೈನ್ ಒಂದು, ನೀವು ರಿಲ್ಯಾಕ್ಸ್ಡ್ ಆಗಿದ್ದರೆ ಅವಳು ಕಂಫರ್ಟೇಬಲ್ ಆಗ್ತಾಳೆ. ನೀವು ಹೆಂಗಸರು ನ್ಯಾಚುರಲ್ ವೈಬ್ಸ್ಗೆ ರಿಯಾಕ್ಟ್ ಮಾಡ್ತಾರೆ. ನೀವು ಒಂದು ರೂಮ್ನಲ್ಲಿ ಹೋಗಿ ಟೆನ್ಸ್ ಆಗಿ ಕುಂತ್ರೆ ಅವಳು ನಿಮ್ಮ ಜೊತೆ ಅನ್ಕಂಫರ್ಟೇಬಲ್ ಆಗ್ತಾಳೆ. ಆದ್ರೆ ನೀವು ಚಿಲ್ ಆಗಿ ಸುಮ್ಮನೆ ಸ್ವಾಭಾವಿಕವಾಗಿ ಮಾತಾಡ್ತಿದ್ರೆ ಅವಳು ನಿಮ್ಮ ಜೊತೆ ಸೇಫ್ ಫೀಲ್ ಮಾಡ್ತಾಳೆ. ಇದು Psychology. ಹೆಂಗಸರು ನಿಮ್ಮ body language, tone, eye contact ನೋಡ್ತಾರೆ. ನೀವು ಕಾನ್ಫಿಡೆಂಟ್ಲಿ ರಿಲ್ಯಾಕ್ಸ್ಡ್ ಇದ್ರೆ ಅವಳು ನಿಮ್ಮ ಎನರ್ಜಿಯನ್ನು ಗ್ರಹಿಸ್ತಾಳೆ. ಉದಾಹರಣೆಗೆ, ನೀವು ಮೊದಲ ಸಲ ಯಾರನ್ನಾದ್ರೂ ಮೀಟ್ ಮಾಡ್ತೀರಾ, ಅವಳು ನಿಮ್ಮ ಶೋಲ್ಡರ್ಸ್, ಸ್ಮೈಲ್, ವಾಯ್ಸ್ ಟೋನ್ ನೋಡ್ತಾಳೆ. ನೀವು ಸ್ಟಿಫ್ ಆಗಿದ್ರೆ ಅದು ನೆಗೆಟಿವ್ Energy. ಆದ್ರೆ ನೀವು ಓಪನ್ ಆಗಿದ್ರೆ ಅವಳು ಸಬ್ಕಾನ್ಷಿಯಸ್ಲಿ ನಿಮ್ಮ ಕಡೆ ಡ್ರಾನ್ ಆಗ್ತಾಳೆ. ಸೈನ್ ಎರಡು, ನಿಮ್ಮ ಎಮೋಷನ್ಸ್ ಅವಳ ಮೇಲೆ ಎಫೆಕ್ಟ್ ಬೀರುತ್ತೆ. ನೀವು ಹೆಂಗಸರು ಎಮೋಷನಲಿ ಇಂಟೆಲಿಜೆಂಟ್. ನೀವು ಪಾಸಿಟಿವ್ ಇದ್ರೆ ಅವಳು ನಿಮ್ಮ ಜೊತೆ ಹ್ಯಾಪಿ ಫೀಲ್ ಮಾಡ್ತಾಳೆ. ನೆಗೆಟಿವ್ Energy ಇದ್ರೆ ಅವಳು ಡಿಸ್ಟೆನ್ಸ್ ಮಾಡ್ಕೊಳ್ತಾಳೆ. ಒಂದು ಸೀಕ್ರೆಟ್ ಹೇಳ್ತೀನಿ, ಹೆಂಗಸರು ನಿಮ್ಮ ಮೂಡ್ ಅನ್ನು ಮಿರರ್ ಮಾಡ್ತಾರೆ. ನೀವು ಖುಷಿ ಇದ್ರೆ ಅವಳು ಖುಷಿ ಆಗ್ತಾಳೆ. ನೀವು ಆಂಗ್ರಿ ಆಗಿದ್ರೆ ಅವಳು ನಿಮ್ಮಿಂದ ದೂರ ಹೋಗ್ತಾಳೆ. ಆದ್ರೆ ಇಲ್ಲಿ ಒಂದು ಟ್ವಿಸ್ಟ್ ಇದೆ. ನೀವು ಟೂ ಮಚ್ ಎಮೋಷನಲ್ ಆಗಿ ಡ್ರಾಮಾ ಮಾಡ್ತಿದ್ರೆ ಅದು ಟರ್ನ್ ಆಫ್. ಬ್ಯಾಲೆನ್ಸ್ ಇರಬೇಕು. ಸೈನ್ ಮೂರು, ನಿಮ್ಮ ಕಾನ್ಫಿಡೆನ್ಸ್ ಅವಳಿಗೆ ಮ್ಯಾಗ್ನೆಟಿಕ್ ಆಗಿರ್ತದೆ. ನೀವು Confidence biggest energy booster. ಹೆಂಗಸರು ನಿಮ್ಮ ಕಾನ್ಫಿಡೆನ್ಸ್ ನೋಡಿಯೇ ಅಟ್ರಾಕ್ಟೆಡ್ ಆಗ್ತಾರೆ. ಆದ್ರೆ ಗಮನಿಸಿ, ಕಾನ್ಫಿಡೆನ್ಸ್ ಎಂದ್ರೆ ಅರೋಗೆನ್ಸ್ ಅಲ್ಲ. ನೀವು ಹೇಳೋದನ್ನೇ ಬಿಲೀವ್ ಮಾಡಿದ್ರೆ ಅವಳು ನಿಮ್ಮ ಮೇಲೆ ಟ್ರಸ್ಟ್ ಹಾಕ್ತಾಳೆ. ಉದಾಹರಣೆಗೆ, ನೀವು ಯಾವುದೇ ಡಿಸಿಷನ್ ತಗೊಂಡ್ರೆ ಅದರಲ್ಲಿ ಫರ್ಮ್ ಇದ್ರೆ ಅವಳು ನಿಮ್ಮ ಲೀಡರ್ಶಿಪ್ ನೋಡ್ತಾಳೆ. ಅದೇನು ನಿಮ್ಮ Energy. ನೀವು ಹೇಳ್ತೀರಾ, ಬನ್ನಿ ಈ ರೆಸ್ಟೋರೆಂಟ್ನಲ್ಲಿ ಹೀಗೆ ಟ್ರೈ ಮಾಡೋಣ ಅಂತ. ಅದಕ್ಕೆ ನಿಮಗೆ ಬಿಲೀಫ್ ಇದ್ರೆ ಅವಳು ನಿಮ್ಮ ಹಿಂದೆ ಬರ್ತಾಳೆ. ಹೆಸಿಟೇಟ್ ಆಗಿದ್ರೆ ಅವಳು ಡೌಟ್ ಮಾಡ್ತಾಳೆ. ಸೈನ್ ನಾಲ್ಕು, ನೀವು ಗುಡ್ ಲಿಸ್ಟನರ್ ಆದ್ರೆ ಅವಳು ಓಪನ್ ಆಗ್ತಾಳೆ. ನೀವು ಹೆಂಗಸರು ಎನರ್ಜಿ ಎಕ್ಸ್ಚೇಂಜ್ಗೆ ವ್ಯಾಲ್ಯೂ ಕೊಡ್ತಾರೆ. ನೀವು ಅವಳ ಮಾತನ್ನು ಲಿಸ್ಟನ್ ಮಾಡ್ತಿದ್ರೆ ಅವಳು ನಿಮ್ಮ ಎನರ್ಜಿಯನ್ನು ಪಾಸಿಟಿವ್ ಆಗಿ ಟೇಕ್ ಮಾಡ್ತಾಳೆ. ಇದರ ಅರ್ಥವೇನು? ನೀವು ಫೋನ್ ನೋಡ್ತಾ ಇದ್ದರೆ ಅವಳು ಫೀಲ್ ಮಾಡ್ತಾಳೆ ನೀವು ಇಂಟರೆಸ್ಟೆಡ್ ಇಲ್ಲ ಅಂತ. ಆದ್ರೆ ನೀವು ಆಕ್ಟಿವ್ ಲಿಸ್ಟನಿಂಗ್ ಮಾಡ್ತಿದ್ರೆ ಅವಳು ನಿಮ್ಮತ್ತ ಕನೆಕ್ಟೆಡ್ ಫೀಲ್ ಮಾಡ್ತಾಳೆ. ಸೈನ್ ಐದು, ನಿಮ್ಮ ಆಂಬಿಷನ್ ಅವಳನ್ನು ಇನ್ಸ್ಪೈರ್ ಮಾಡ್ತದೆ. ನೀವು ಹೆಂಗಸರು ಡ್ರೈವನ್ ಎನರ್ಜಿಯನ್ನು ಲೈಕ್ ಮಾಡ್ತಾರೆ. ನೀವು ಗೋಲ್ಸ್ ಹೊಂದಿದ್ರೆ, ಪ್ಯಾಷನ್ ಇದ್ರೆ ಅವಳು ನಿಮ್ಮ ವಿಷನ್ ನೋಡಿ ಅಡ್ಮೈರ್ ಮಾಡ್ತಾಳೆ. ಲೇಜಿ ಎನರ್ಜಿ ಇದ್ರೆ ಅದು ಅಟ್ರಾಕ್ಷನ್ನೇ ಕಡಿಮೆ ಮಾಡ್ತದೆ. ಹೆಂಗಸರು ನಿಮ್ಮ ಹಿಂದೆ ಯಾಕೆ ಬರಬೇಕು? ನೀವು ಮೂವ್ಮೆಂಟ್ ಇಟ್ಟಿದ್ರೆ ಅವಳು ನಿಮ್ಮ ಜೊತೆ ಬರ್ತಾಳೆ. ನೀವು ಗೆಳೆಯರೇ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ಚಾನೆಲ್ನಲ್ಲಿ ಹೊಸ್ತಾ ಇರೋದು ನಿಮ್ಮಂತಹ ಅಮೇಸಿಂಗ್ ಪೀಪಲ್ ಜೊತೆ ಕನೆಕ್ಟ್ ಆಗೋದು. ನನ್ನ ಮುಂದಿನ ವಿಡಿಯೋನಲ್ಲಿ ನಾವು ಮಾತನಾಡೋದು ಹೆಂಗಸರು SECRETLY ಯಾವ Men ನನ್ನು ಅಡ್ಮೈರ್ ಮಾಡ್ತಾರೆ ಅಂತ. ಅದು ಮಿಸ್ ಮಾಡಬೇಡಿ. Subscribe ಮಾಡಿ, Bell Icon ಒತ್ತಿ, ನೋಟಿಫಿಕೇಶನ್ಸ್ ಆನ್ ಮಾಡಿ. ನಾನು ಮುಂದಿನ ವಿಡಿಯೋನಲ್ಲಿ ನಿಮ್ಮನ್ನು ಮತ್ತೆ ನೋಡ್ತೀನಿ. Till then, stay energetic.